Welcome back to Spoken English Viral Play YouTube channel. ಇವತ್ತು, ಟುಡೇ, ನಾನು ನನ್ನ ಹಳ್ಳಿಯ ಬಗ್ಗೆ ಮಾತನಾಡಲು ಬಯಸುತ್ತೇನೆ. I want to talk about my village. ಹೌದು, ನನ್ನ ಹಳ್ಳಿ. Yes, my village. ಅದು ಚಿಕ್ಕದಾಗಿದೆ, ತುಂಬಾ ಚಿಕ್ಕದು. It is small, very small. ಆದರೆ ನನಗೆ ಅದು ತುಂಬಾ ಇಷ್ಟ. But I love it. ಅಲ್ಲಿ ಮರಗಿಡಗಳಿವೆ. There are plenty of trees. ನನ್ನ ಮನೆ ನದಿಯ ಬಳಿ ಇದೆ. My house is near a river. ಅದು ಒಂದು ಸುಂದರವಾದ ನದಿ. It is a nice river. ಆದರೆ ಅದರಲ್ಲಿ ಈಜಲು ಪ್ರಯತ್ನಿಸಬೇಡಿ. But don't try to swim in it. ಅದು ಸಣ್ಣ ಮೀನುಗಳಿಂದ ತುಂಬಿದೆ. It is full of little fish. ಕಳೆದ ವಾರ ಏನೋ ಒಂದು ನನ್ನ ಬೆರಳನ್ನು ಕಚ್ಚಿದೆ. ಅಲ್ಲಿ ಒಂದೇ ಒಂದು ಶಾಲೆ ಇದೆ. There is only one school there. ನಾನು ಅಲ್ಲಿ ಓದಿದೆ. I studied there. Board ತುಂಬಾ ಹಳೆಯದಾಗಿತ್ತು. The blackboard was so old. ನಮ್ಗೆ ಮಾರುಕಟ್ಟೆಯೂ ಇದೆ. We have a market too. ಪ್ರತಿ ಬೆಳಿಗ್ಗೆ ಜನರು ತಾಜಾ ಬಾಳೆಹಣ್ಣು, ಟೊಮ್ಯಾಟೊ ಎಂದು ಕೂಗುತ್ತಾರೆ. Every morning people shout, "Fresh bananas, tomatoes." ಒಂದು ದಿನ ನಾನು ಮಾವಿನ ಹಣ್ಣನ್ನು ಖರೀದಿಸಿದೆ. One day I bought a mango. ನಾನು ಮನೆಗೆ ಹೋಗಿ ನೋಡಿದಾಗ, when I go home and looked, ಅದು ಆಲೂಗಡ್ಡೆ. It was a potato.
ನನಗೆ ಗೊಂದಲವಾಯಿತು. I was confused. ಹಲವು ಜನರು ರೈತರು. Many people are farmers. ಅವರು ಬೆಳಿಗ್ಗೆ ಬೇಗನೆ ಎದ್ದೇಳುತ್ತಾರೆ. They wake up early in the morning. ಅವರು ಅಕ್ಕಿ, ಬಾಳೆಹಣ್ಣು ಮತ್ತು ತರಕಾರಿಗಳನ್ನು ಬೆಳೆಯುತ್ತಾರೆ. They cultivate rice, banana and vegetables. ಮತ್ತು ನಮಗೆ ಒಂದು ದೇವಾಲಯವೂ ಇತ್ತು. And we have a temple too. ಪ್ರತಿ ಹಬ್ಬಕ್ಕೂ ನಾವು ಹೊಸ ಬಟ್ಟೆಗಳನ್ನು ಧರಿಸುತ್ತೇವೆ, ತಿನಿಸುಗಳನ್ನು ತಿನ್ನುತ್ತೇವೆ ಮತ್ತು ಒಟ್ಟಿಗೆ ನೃತ್ಯ ಮಾಡುತ್ತೇವೆ. For every festival we wear new clothes, eat treats and dance together. ನನ್ನ ಹಳ್ಳಿ ದೊಡ್ಡದಲ್ಲ. My village is not big. ಅದು ಆಧುನಿಕವೂ ಅಲ್ಲ. It's not modern either. ಆದರೆ ಅದು ಪ್ರೀತಿ ಮತ್ತು ಆಸಕ್ತಿದಾಯಕ ವಿಷಯಗಳಿಂದ ತುಂಬಿದೆ. But it's full of love and interesting things. ನಾನು ನನ್ನ ಹಳ್ಳಿಯನ್ನು ಪ್ರೀತಿಸುತ್ತೇನೆ. I love my village. ನಿಮ್ಮಲ್ಲೂ ಇಂತಹ ಹಳ್ಳಿ ಇದೆಯೇ? Do you have a village like this? ಕೇಳಿದ್ದಕ್ಕೆ ಧನ್ಯವಾದಗಳು. Thanks for listening. ಮುಂದಿನ ಬಾರಿ ಭೇಟಿಯಾಗುತ್ತೇನೆ. See you next time.